ಸವದತ್ತಿ ಯಲ್ಲಮ್ಮನಿಗೆ ದುಬಾರಿ ಬೆಲೆ ಚಿನ್ನ ಲೇಪಿತ ಸೀರೆಯನ್ನ ಕಾಣಿಕೆಯಾಗಿ ನೀಡಲಾಗಿದೆ. ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಬರೋಬ್ಬರಿ 4.5 ಲಕ್ಷ ಮೌಲ್ಯದ ಸೀರೆಯನ್ನ ಅರ್ಪಣೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಯಲ್ಲಮ್ಮನಿಗೆ ಸೀರೆ ನೀಡಿದ್ದಾರೆ. ಜಂಬಗಿಯ ಪ್ರಭುದೇವ ಬೆಟ್ಟದ ಶಿವಯೋಗೇಶ್ವರ ಸಂಕಲ್ಪದಂತೆ ಅರ್ಪಣೆ ಮಾಡಿದ್ದಾರೆ. ಸುಮಾರು 70 ವರ್ಷಗಳ ಹಿಂದೆ ಮಾಡಿಕೊಂಡ ಸಂಕಲ್ಪವನ್ನ ಇಂದು ಈಡೇರಿಸಲಾಗಿದೆ ಎಂದು ತಿಳಿದುಬಂದಿದೆ. ಶಿವಯೋಗೇಶ್ವರರು ದೇವಿಗೆ ಉಡಿ ತುಂಬು ಸಂಕಲ್ಪ ಹೊಂದಿದ್ರು. ಅಂತೆಯೇ ಇಂದು ಹರಕೆ ತೀರಿಸಲಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅಡವಿಲಿಂಗ ಸ್ವಾಮೀಜಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿಕೊಂಡರು. ಸವದತ್ತಿ ಯಲ್ಲಮ್ಮ ದೇವಸ್ಥಾನ ರೇಣುಕಾದೇವಿಯ ದೇವಾಲಯವಾಗಿದೆ. ಭಾರತದ ಕರ್ನಾಟಕ ರಾಜ್ಯದ ಸವದತ್ತಿ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಯಾತ್ರಾ ಸ್ಥಳ ಇದು. ಹಿಂದೆ ಸಿದ್ದಾಚಲ ಪರ್ವತ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲಿನ ನೆಲೆಗೊಂಡಿದೆ. ಈಗ ಇದನ್ನ ಯಲ್ಲಮ್ಮ ಗುಡ್ಡ ಎಂದು ಕರೆಯಲಾಗುತ್ತದೆ. ದೇವಸ್ಥಾನದಲ್ಲಿರುವ ದೇವತೆ ಯಲ್ಲಮ್ಮ ಅಥವಾ ಯಲ್ಲಮ್ಮ ಅಥವಾ ರೇಣುಕಾ ಫಲವತ್ತತೆಯ ದೇವತೆ ಎಂದು ಪೂಜಿಸಲ್ಪಡುತ್ತಾರೆ. ಸವದತ್ತಿ ಯಲ್ಲಮ್ಮನಿಗೆ ದುಬಾರಿ ಬೆಲೆ ಚಿನ್ನ ಲೇಪಿತ ಸೀರೆಯನ್ನ ಕಾಣಿಕೆಯಾಗಿ ನೀಡಲಾಗಿದೆ. ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಬರೋಬ್ಬರಿ 4.5 ಲಕ್ಷ ಮೌಲ್ಯದ ಸೀರೆಯನ್ನ ಅರ್ಪಣೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಯಲ್ಲಮ್ಮನಿಗೆ ಸೀರೆ ನೀಡಿದ್ದಾರೆ. ಜಂಬಗಿಯ ಪ್ರಭುದೇವ ಬೆಟ್ಟದ ಶಿವಯೋಗೇಶ್ವರ ಸಂಕಲ್ಪದಂತೆ ಅರ್ಪಣೆ ಮಾಡಿದ್ದಾರೆ. ಸುಮಾರು 70 ವರ್ಷಗಳ ಹಿಂದೆ ಮಾಡಿಕೊಂಡ ಸಂಕಲ್ಪವನ್ನ ಇಂದು ಈಡೇರಿಸಲಾಗಿದೆ ಎಂದು ತಿಳಿದುಬಂದಿದೆ. ಶಿವಯೋಗೇಶ್ವರರು ದೇವಿಗೆ ಉಡಿ ತುಂಬು ಸಂಕಲ್ಪ ಹೊಂದಿದ್ರು. ಅಂತೆಯೇ ಇಂದು ಹರಕೆ ತೀರಿಸಲಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅಡವಿಲಿಂಗ ಸ್ವಾಮೀಜಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿಕೊಂಡರು. ಸವದತ್ತಿ ಯಲ್ಲಮ್ಮ ದೇವಸ್ಥಾನ ರೇಣುಕಾದೇವಿಯ ದೇವಾಲಯವಾಗಿದೆ. ಭಾರತದ ಕರ್ನಾಟಕ ರಾಜ್ಯದ ಸವದತ್ತಿ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಯಾತ್ರಾ ಸ್ಥಳ ಇದು. ಹಿಂದೆ ಸಿದ್ದಾಚಲ ಪರ್ವತ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲಿನ ನೆಲೆಗೊಂಡಿದೆ. ಈಗ ಇದನ್ನ ಯಲ್ಲಮ್ಮ ಗುಡ್ಡ ಎಂದು ಕರೆಯಲಾಗುತ್ತದೆ. ದೇವಸ್ಥಾನದಲ್ಲಿರುವ ದೇವತೆ ಯಲ್ಲಮ್ಮ ಅಥವಾ ಯಲ್ಲಮ್ಮ ಅಥವಾ ರೇಣುಕಾ ಫಲವತ್ತತೆಯ ದೇವತೆ ಎಂದು ಪೂಜಿಸಲ್ಪಡುತ್ತಾರೆ. ಸವದತ್ತಿ ಯಲ್ಲಮ್ಮನಿಗೆ ದುಬಾರಿ ಬೆಲೆ ಚಿನ್ನ ಲೇಪಿತ ಸೀರೆಯನ್ನ ಕಾಣಿಕೆಯಾಗಿ ನೀಡಲಾಗಿದೆ. ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಬರೋಬ್ಬರಿ 4.5 ಲಕ್ಷ ಮೌಲ್ಯದ ಸೀರೆಯನ್ನ ಅರ್ಪಣೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಯಲ್ಲಮ್ಮನಿಗೆ ಸೀರೆ ನೀಡಿದ್ದಾರೆ. ಜಂಬಗಿಯ ಪ್ರಭುದೇವ ಬೆಟ್ಟದ ಶಿವಯೋಗೇಶ್ವರ ಸಂಕಲ್ಪದಂತೆ ಅರ್ಪಣೆ ಮಾಡಿದ್ದಾರೆ. ಸುಮಾರು 70 ವರ್ಷಗಳ ಹಿಂದೆ ಮಾಡಿಕೊಂಡ ಸಂಕಲ್ಪವನ್ನ ಇಂದು ಈಡೇರಿಸಲಾಗಿದೆ ಎಂದು ತಿಳಿದುಬಂದಿದೆ. ಶಿವಯೋಗೇಶ್ವರರು ದೇವಿಗೆ ಉಡಿ ತುಂಬು ಸಂಕಲ್ಪ ಹೊಂದಿದ್ರು. ಅಂತೆಯೇ ಇಂದು ಹರಕೆ ತೀರಿಸಲಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅಡವಿಲಿಂಗ ಸ್ವಾಮೀಜಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿಕೊಂಡರು. ಸವದತ್ತಿ ಯಲ್ಲಮ್ಮ ದೇವಸ್ಥಾನ ರೇಣುಕಾದೇವಿಯ ದೇವಾಲಯವಾಗಿದೆ. ಭಾರತದ ಕರ್ನಾಟಕ ರಾಜ್ಯದ ಸವದತ್ತಿ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಯಾತ್ರಾ ಸ್ಥಳ ಇದು. ಹಿಂದೆ ಸಿದ್ದಾಚಲ ಪರ್ವತ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲಿನ ನೆಲೆಗೊಂಡಿದೆ. ಈಗ ಇದನ್ನ ಯಲ್ಲಮ್ಮ ಗುಡ್ಡ ಎಂದು ಕರೆಯಲಾಗುತ್ತದೆ. ದೇವಸ್ಥಾನದಲ್ಲಿರುವ ದೇವತೆ ಯಲ್ಲಮ್ಮ ಅಥವಾ ಯಲ್ಲಮ್ಮ ಅಥವಾ ರೇಣುಕಾ ಫಲವತ್ತತೆಯ ದೇವತೆ ಎಂದು ಪೂಜಿಸಲ್ಪಡುತ್ತಾರೆ.
ಸವದತ್ತಿ ಯಲ್ಲಮ್ಮನಿಗೆ ದುಬಾರಿ ಬೆಲೆ ಚಿನ್ನ ಲೇಪಿತ ಸೀರೆಯನ್ನ ಕಾಣಿಕೆಯಾಗಿ ನೀಡಲಾಗಿದೆ. ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಬರೋಬ್ಬರಿ 4.5 ಲಕ್ಷ ಮೌಲ್ಯದ ಸೀರೆಯನ್ನ ಅರ್ಪಣೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ವೀರಗೂಟದ ಅಡವಿಲಿಂಗ ಸ್ವಾಮೀಜಿ ಯಲ್ಲಮ್ಮನಿಗೆ ಸೀರೆ ನೀಡಿದ್ದಾರೆ. ಜಂಬಗಿಯ ಪ್ರಭುದೇವ ಬೆಟ್ಟದ ಶಿವಯೋಗೇಶ್ವರ ಸಂಕಲ್ಪದಂತೆ ಅರ್ಪಣೆ ಮಾಡಿದ್ದಾರೆ. ಸುಮಾರು 70 ವರ್ಷಗಳ ಹಿಂದೆ ಮಾಡಿಕೊಂಡ ಸಂಕಲ್ಪವನ್ನ ಇಂದು ಈಡೇರಿಸಲಾಗಿದೆ ಎಂದು ತಿಳಿದುಬಂದಿದೆ. ಶಿವಯೋಗೀಶ್ವರರು ದೇವಿಗೆ ಉಡಿ ತುಂಬು ಸಂಕಲ್ಪ ಹೊಂದಿದ್ರು. ಅಂತೆಯೇ ಇಂದು ಹರಕೆ ತೀರಿಸಲಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಅಡವಿಲಿಂಗ ಸ್ವಾಮೀಜಿ ವಿಶೇಷ ಪ್ರಾರ್ಥನೆಯನ್ನ ಮಾಡಿಕೊಂಡರು. ಸವದತ್ತಿ ಯಲ್ಲಮ್ಮ ದೇವಸ್ಥಾನ ರೇಣುಕಾದೇವಿಯ ದೇವಾಲಯವಾಗಿದೆ. ಭಾರತದ ಕರ್ನಾಟಕ ರಾಜ್ಯದ ಸವದತ್ತಿ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಯಾತ್ರಾ ಸ್ಥಳ ಇದು. ಹಿಂದೆ ಸಿದ್ದಾಚಲ ಪರ್ವತ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲಿನ ನೆಲೆಗೊಂಡಿದೆ. ಈಗ ಇದನ್ನ ಯಲ್ಲಮ್ಮ ಗುಡ್ಡ ಎಂದು ಕರೆಯಲಾಗುತ್ತದೆ. ದೇವಸ್ಥಾನದಲ್ಲಿರುವ ದೇವತೆ ಯಲ್ಲಮ್ಮ ಅಥವಾ ಯಲ್ಲಮ್ಮ ಅಥವಾ ರೇಣುಕಾ ಫಲವತ್ತತೆಯ ದೇವತೆ ಎಂದು ಪೂಜಿಸಲ್ಪಡುತ್ತಾರೆ.